ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಕುಂತಿಯೊಡನೆ ಪಾಂಡವರು ದ್ರುಪದನ ಮನೆಗೆ ಹೋದುದು. ದ್ರುಪದನು ಅವರನ್ನು ಪರೀಕ್ಷಿಸಬೇಕೆಂದು ನಾನಾ ವಿಧ ವಸ್ತುಗಳನ್ನು ತರಿಸಿದುದು. ದ್ರೌಪದಿಯು ಕುಂತಿಯು ಅಂತಃಪುರಕ್ಕೆ ಹೋದುದು. ಭೋಜನಾನಂತರದಲ್ಲಿ ಪಾಂಡವರು ಯುದ್ಧ ಸಾಮಗ್ರಿಗಳು ತುಂಬಿರುವ ಸ್ಥಳಕ್ಕೆ ಪ್ರವೇಶಿಸಿದುದು ಎಂಬ ಇನ್ನೂರ ಒಂಬತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ದ್ರುಪದರಾಜನ ದೂತನೊಬ್ಬನು ಆ ಪಾಂಡವರಿದ್ದಲ್ಲಿಗೆ ಬಂದು, ದ್ರುಪದರಾಜನು ವಿವಾಹ ಸಂಬಂಧವಾಗಿ ವರನ ಕಡೆಯವರಿಗೆಲ್ಲ ಒಳ್ಳೆಯ ಔತಣವನ್ನು ಏರ್ಪಡಿಸಿರುವನು. ನೀವು ನಿಮ್ಮ ಕಾರ್ಯಗಳನ್ನೆಲ್ಲ ಮುಗಿಸಿಕೊಂಡು ಬಂದು ಆ ಔತಣವನ್ನು ಸ್ವೀಕರಿಸಬೇಕು. ದ್ರೌಪದಿಯನ್ನು ನಿಮ್ಮೊಡನೆ ಕರೆತರಬೇಕು. ಆಲಸ್ಯ ಮಾಡಬೇಡಿರಿ. ಸುವರ್ಣ ಕಮಲ ರೇಖೆಗಳಿಂದ ಚಿತ್ರಿತವಾಗಿ ಉತ್ತಮಾಶ್ವಗಳ ಮೇಲೆ ಹೂಡಿದ ರಾಜಯೋಗ್ಯವಾದ ರಥಗಳು ನಿಮಗಾಗಿ ಸಿದ್ಧವಾಗಿರುವವು. ನೀವೆಲ್ಲರೂ ಅದನ್ನೇರಿ ಪಾಂಚಾಲ ರಾಜನ ಮನೆಗೆ ಹೊರಡಬೇಕು ಎಂದನು. ಆಮೇಲೆ ಪಾಂಡವರೆಲ್ಲರೂ ಪುರೋಹಿತನನ್ನು ಕಳುಹಿಸಿಬಿಟ್ಟು ತಾವು ರಥವನ್ನೇರಿ ಹೊರಟರು. ಕುಂತಿಯು ದ್ರೌಪದಿಯು ಒಂದು ರಥವನ್ನೇರಿದರು. ಆಗ ಅಲಂಕೃತರಾದ ಸ್ತ್ರೀಯರು ದ್ರೌಪದಿಗೆ ಒಳ್ಳೆಯ ವಾಸನಾ ದ್ರವ್ಯಗಳನ್ನು, ವಸ್ತ್ರಗಳನ್ನು, ಪುಷ್ಪ ಮಾಲಿಕೆಗಳನ್ನು ತಂದುಕೊಡುತ್ತಿದ್ದರು. ಅವರ ಪ್ರಯಾಣ ಕಾಲದಲ್ಲಿ ಮಂಗಳ ಗಾನ ಧ್ವನಿಗಳು, ವಾದ್ಯ ಘೋಷಗಳು ಮನೋಹರವಾಗಿ ಮೊಳಗುತ್ತಿದ್ದವು. ಸಾಧು ಶ್ರೇಷ್ಠರು ಎಲ್ಲ ಕಡೆಗಳಲ್ಲಿಯೂ ಅವರನ್ನು ಹೊಗಳುತ್ತಿದ್ದರು. ಅವರು ಅನೇಕ ಬ್ರಾಹ್ಮಣರೊಡನೆ ಕೂಡಿ ಉಲ್ಲಾಸದಿಂದ ಹೊರಟಾಗ ಮುಂದೆ ದೀಪಗಳು ಬೆಳಗುತ್ತಿದ್ದವು. ಪಾಂಚಾಲ ರಾಜಪುರೋಹಿತನು ಯುಧಿಷ್ಠಿರನು ಹೇಳಿದುದನ್ನೆಲ್ಲ ಯಥಾವತ್ತಾಗಿ ದ್ರುಪದ ರಾಜನಿಗೆ ತಿಳಿಸಲು ಧರ್ಮರಾಜನ ಮಾತುಗಳನ್ನು ಕೇಳಿ ದ್ರುಪದನು ಆ ಕುರುಶ್ರೇಷ್ಠರನ್ನು ಗುರುತಿಸುವುದಕ್ಕಾಗಿ ನಾನಾ ವಿಧ ವಸ್ತುಗಳನ್ನು ಸಿದ್ಧಪಡಿಸಿಟ್ಟನು. ಹಣ್ಣುಗಳು, ಹೂವಿನ ಹಾರಗಳು, ಒಳ್ಳೆಯ ಕುಶಲ ಕಾರ್ಯಗಳುಳ್ಳ ಕವಚಗಳು, ಚರ್ಮಗಳು, ಆಸನಗಳು, ಗುರಾಣಿಗಳು, ಗೋವುಗಳು, ವಿವಿಧ ಬೀಜಗಳು, ವ್ಯವಸಾಯಕ್ಕೆ ಸಂಬಂಧಪಟ್ಟ ಸಕಲ ಪದಾರ್ಥಗಳು, ಆಯುಧಗಳು ಇವುಗಳನ್ನೆಲ್ಲ ಸಿದ್ಧಪಡಿಸಿದನು. ಶಿಲ್ಪಕ್ಕೆ ಬೇಕಾದ ಸಕಲ ಪದಾರ್ಥಗಳನ್ನು ಒಂದು ಕಡೆಯಲ್ಲಿ ಸಂಗ್ರಹಿಸಿಟ್ಟನು. ಕವಚ, ಖಡ್ಗ, ಖೇಟಕಾದಿಗಳನ್ನು, ವಿಚಿತ್ರವಾದ ಉತ್ತಮಾಶ್ವಗಳನ್ನು, ರಥಗಳನ್ನು, ಉತ್ತಮವಾದ ಬಿಲ್ಲು ಬಾಣಗಳನ್ನು, ಬಂಗಾರದಿಂದ ಚಿತ್ರಿತವಾದ ಶಕ್ತ್ಯಾಯುಧಗಳು, ಈಟಿ, ಪರಿಘ, ಪ್ರಾಸ, ಭುಸುಂಡಿ, ಗಂಡುಗೊಡಲಿ ಮುಂತಾಗಿ ಯುದ್ಧಕ್ಕೆ ಬೇಕಾದ ಇತರ ಪದಾರ್ಥಗಳೆಲ್ಲವನ್ನು ಒಂದು ಕಡೆಯಲ್ಲಿ ಸಿದ್ಧಪಡಿಸಿದನು.
ಉತ್ತಮವಾದ ವಸ್ತುಗಳಿಂದ ಕೂಡಿದ ಶಯ್ಯೆಗಳು, ಆಸನಗಳು, ನಾನಾ ವಿಧ ವಸ್ತ್ರಗಳು ಇವೆಲ್ಲ ಒಂದೆಡೆಯಲ್ಲಿದ್ದವು. ಕುಂತಿಯು ಸೊಸೆಯಾದ ದ್ರೌಪದಿಯನ್ನು ಕರೆದುಕೊಂಡು ಅಂತಃಪುರಕ್ಕೆ ಹೋದಳು. ಅಲ್ಲಿನ ಸ್ತ್ರೀಯರು ಸಂತೋಷದಿಂದ ಕೌರವ ರಾಜಪತ್ನಿಯಾದ ಆ ಕುಂತಿಯನ್ನು ಎದುರುಗೊಂಡು ಗೌರವಿಸಿದರು. ಓ ಜನಮೇಜಯ ರಾಜ, ಸಿಂಹ ಸಮಾನವಾದ ಪರಾಕ್ರಮವು, ಗಂಭೀರವಾದ ನಡೆಯು, ಮಹಾವೃಷಭಕ್ಕೆ ಸಮಾನವಾದ ಕಣ್ಣುಗಳು, ಅಗಲವಾದ ಭುಜಗಳು, ಸರ್ಪ ದೇಹಗಳಂತೆ ನೀಡಿದ ಬಾಹುಗಳು ಉಳ್ಳವರಾಗಿ ಕೃಷ್ಣಾಜನವನ್ನು ಹೊದೆದಿದ್ದ ಆ ವೀರ ಪುರುಷರನ್ನು ನೋಡಿ ರಾಜನು, ರಾಜಮಂತ್ರಿಗಳು, ರಾಜಪುತ್ರರು, ಮಿತ್ರರು, ಭೃತ್ಯರು, ಇನ್ನು ಅಲ್ಲಿದ್ದವರೆಲ್ಲರೂ ಬೆರಗಾದರು. ಪುರುಷ ಶ್ರೇಷ್ಠರಾದ ಆ ವೀರರು ಅಲ್ಲಿ ಪಾದಪೀಠಗಳಿಂದ ಕೂಡಿದ ಉತ್ತಮವಾದ ಆಸನಗಳಲ್ಲಿ ಸಂಕೋಚವಿಲ್ಲದೆ ಸಾಲಾಗಿ ಕುಳಿತರು. ಒಳ್ಳೆಯ ಸುರೂಪಿಗಳಾದ ಸೇವಕರು, ಸೇವಕಿಯರು, ಪರಿಚಾರಕರು ಚೆನ್ನಾಗಿ ಅಲಂಕರಿಸಿಕೊಂಡು ಚಿನ್ನ ಬೆಳ್ಳಿಯ ಪಾತ್ರೆಗಳಲ್ಲಿ ರಾಜಭೋಜ್ಯಗಳಾದ ಬಗೆ ಬಗೆಯ ಭೋಜ್ಯಗಳನ್ನು ತಂದರು. ಓ ರಾಜ, ಅಲ್ಲಿ ಆ ವೀರಪುರುಷರು ತಮ್ಮ ತಮಗೆ ತೃಪ್ತಿಯಾಗುವವರೆಗೂ ಭೋಜಿಸಿ ಭುಜಿಸಿ ಸಂತುಷ್ಟರಾದರು. ಆಮೇಲೆ ಆ ಪುರುಷ ಶ್ರೇಷ್ಠರು ಅಲ್ಲಿ ಬೆಲೆಯುಳ್ಳ ಬೇರೆ ಪದಾರ್ಥಗಳೊಂದನ್ನು ಗಮನಿಸದೆ ಮುಂದೆ ಮುಂದೆ ಹೋಗಿ ಯುದ್ಧ ಸಾಮಗ್ರಿಗಳನ್ನು ಇಟ್ಟಿರುವ ಸ್ಥಳಕ್ಕೆ ಬಂದು ಅವುಗಳನ್ನು ಅತ್ಯಾಸಕ್ತಿಯಿಂದ ನೋಡಿದರು. ಅದನ್ನು ನೋಡಿದ ಮೇಲೆ ದ್ರುಪದನು, ಆತನ ಪುತ್ರನು, ಮುಖ್ಯಮಂತ್ರಿ ಶ್ರೇಷ್ಠನು ಶ್ರೇಷ್ಠರು ಸಂತೋಷಗೊಂಡು ಅವರು ಚಕ್ರವರ್ತಿ ಪುತ್ರರಾದ ಪಾಂಡವರೆಂದೇ ನಿಶ್ಚಯಿಸಿಕೊಂಡರು. ಇದು ಇನ್ನೂರ ಒಂಬತ್ತನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.